ಇನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ಈ ಕೋರ್ಟಿನ ಇವತ್ತಿನ ಆದೇಶದಿಂದಾಗಿ ಮತ್ತಷ್ಟು ಅಗ್ನಿ ಪರೀಕ್ಷೆ ಮುಂದಾಗ್ತಾ ಇದೆ. ಒಂದು ಕಡೆಯಲ್ಲಿ ಮುಡಾ ಪ್ರಕರಣ ಸಿಎಂ ಸಿದ್ದರಾಮಯ್ಯನವರ ಇಡೀ ರಾಜಕೀಯ ಜೀವನದಲ್ಲಿ ಒಂದು ರೀತಿಯಾದಂಥ ಕಪ್ಪು ಚುಕ್ಕಿ ಆಗಬಹುದಾ ಅನ್ನೋ ಪ್ರಶ್ನೆಗಳಿತ್ತು. ಆದ್ರೆ ಬಿ ರಿಪೋರ್ಟ್ ಸಲ್ಲಿಕೆ ಆದ ಮೇಲೆ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸೇಷನ್ ಸಿಕ್ಕಂತಿತ್ತು. ಆದ್ರೆ ಇವತ್ತು ಕೋರ್ಟಿನಿಂದ ಮತ್ತಷ್ಟು ಪ್ರಮುಖ ಆದೇಶ ಹೊರಬಂದಿದೆ. ಅಂದ್ರೆ ಅಂತಿಮ ವರದಿಯನ್ನ ಸಲ್ಲಿಸುವುದಕ್ಕೆ ಲೋಕಾಯುಕ್ತಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ತನಿಖೆಯನ್ನ ಮುಂದುವರಿಸುವುದಕ್ಕೆ ಪೊಲೀಸರು ಅನುಮತಿಯನ್ನ ಕೋರಿದ್ರು. ಅನುಮತಿ ನೀಡಿ ಆದೇಶವನ್ನ ನೀಡಿದೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್. ಸಿಎಂ ಸೇರಿ ನಾಲ್ವರ ವಿರುದ್ಧ ತನಿಖೆ ನಡೆಸಿ ವರದಿಯನ್ನ ಸಲ್ಲಿಸಿದ್ದಂತ ಲೋಕಾಯುಕ್ತ. ಇನ್ನು ಲೋಕಾಯುಕ್ತ ಬಿ ರಿಪೋರ್ಟ್ ಪ್ರಶ್ನಿಸಿ ಇಡಿ ಆಕ್ಷೇಪಣಾ ಅರ್ಜಿಯನ್ನ ಸಲ್ಲಿಸಿರುವಂತ ವಿಚಾರ. ಇಡಿ ಸಹ ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದಾಗಿ ಕೋರ್ಟ್ ಹೇಳಿದೆ. ವರದಿ ಸಲ್ಲಿಸಿದ ಬಳಿಕ ಲೋಕಾಯುಕ್ತರಿಂದ ಕೋರ್ಟ್ಗೆ ಮನವಿ, ಜೊತೆಯಲ್ಲಿ ತನಿಖೆಯನ್ನ ಮುಂದುವರಿಸೋದಕ್ಕೆ ಪೊಲೀಸರು ಕೂಡ ಅನುಮತಿಯನ್ನ ಪಡೆದಿದ್ದಾರೆ. ಈ ಮೂಲಕವಾಗಿ ಒಂದು ಕಡೆ ಲೋಕಾಯುಕ್ತ ಮತ್ತೊಮ್ಮೆ ತನಿಖೆಯನ್ನ ಮುಂದುವರಿಸುತ್ತೆ. ಇಡಿಯು ಕೂಡ ಈ ಬಿ ರಿಪೋರ್ಟ್ಗೆ ಅನ್ನ ಪ್ರಶ್ನೆ ಮಾಡಿ ಆಕ್ಷೇಪಣಾ ಅರ್ಜಿಯನ್ನ ಸಲ್ಲಿಸಿದೆ. ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದಾಗಿ ಕೋರ್ಟ್ ಕೂಡ ಹೇಳಿದೆ. ಆ ಮೂಲಕ ಪ್ರಕರಣದ ಗಂಭೀರತೆ ಇನ್ನಷ್ಟು ತೀವ್ರಗೊಳ್ತಾ ಇದೆ. ಹಾಗಾಗಿ ಮೇ ಏಳನೇ ತಾರೀಕಿನಂದು ಏನ್ ಆಗತ್ತೆ, ಎಲ್ಲವನ್ನ ಆಲಿಸಿರುವ ಆಲಿಸಿ ಕೋರ್ಟ್ ಯಾವ ತೀರ್ಪನ್ನ ಕೊಡುತ್ತೆ ಅನ್ನೋದು ಬಹಳ ಪ್ರಮುಖ ಆಗಿದೆ. ಹಾಗಾಗಿ ಸದ್ಯಕ್ಕೆ ಬಿ ರಿಪೋರ್ಟ್ ಬಗ್ಗೆ ಯಾವುದೇ ರೀತಿಯಾದಂತ ಆದೇಶ ಇಲ್ಲ ಅನ್ನೋ ಮಾಹಿತಿ ಗೊತ್ತಾಗ್ತಾ ಇದೆ. ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿದಂತ ಲೋಕಾಯುಕ್ತ ಇದರಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿತ್ತು. ಈ ಬಿ ರಿಪೋರ್ಟ್ ಅನ್ನ ಪ್ರಶ್ನೆ ಮಾಡಿ ಪ್ರಕರಣದ ದೂರುದಾರ Snehamayi Krishna ಅವರು ಮತ್ತೆ ಅರ್ಜಿಯನ್ನ ಹಾಕಿದ್ರು. ಇಡಿಯು ಕೂಡ ಆಕ್ಷೇಪಣಾ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದಾಗಿ ನ್ಯಾಯಾಲಯ ಹೇಳಿರುವಂತದ್ದು ಒಂದ್ ಕಡೆ. ಹಾಗಾಗಿ ಇವತ್ತು ವಿಚಾರಣೆ ನಡೆಸಿರುವಂತ ಕೋರ್ಟ್ ಆದೇಶವನ್ನ ಕೊಟ್ಟಿದೆ, ಮತ್ತೆ ಮುಂದುವರಿಯುತ್ತೆ ತನಿಖೆ. ಈ ಮೂಲಕ ಕಾನೂನು ಕುಣಿಕೆ ಇಲ್ಲಿಗೆ ನಿಲ್ಲಲ್ಲ, ಮತ್ತಷ್ಟು ಮುಂದುವರಿತಾನೆ ಹೋಗುತ್ತೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಹಾಗಾಗಿ ತನಿಖೆಯನ್ನ ಮುಂದುವರಿಸೋದಕ್ಕೆ ಪೊಲೀಸರು ಕೂಡ ಅನುಮತಿಯನ್ನ ಕೋರಿದ್ರು. ಮತ್ತೊಂದ್ ಕಡೆ ಅನುಮತಿಯನ್ನ ನೀಡಿ ಆದೇಶವನ್ನ ಕೊಟ್ಟಿದೆ. ಈಗ ಮತ್ತಷ್ಟು ತನಿಖೆ ಮಾಡೋದಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸಿದ್ದರಾಮಯ್ಯನವರು ಸೇರಿ ನಾಲ್ವರ ವಿರುದ್ಧ ತನಿಖೆಯನ್ನ ನಡೆಸಿ ಈಗ ಮತ್ತಷ್ಟು ತನಿಖೆಗಳು ತೀವ್ರಗೊಳ್ತಾ ಇರೋದು ಗೊತ್ತಾಗ್ತಾ ಇದೆ. ಇಡಿ ಸಹ ತಕರಾರು ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದಾಗಿ ನ್ಯಾಯಾಲಯ ಮತ್ತೊಂದು ಕಡೆ ಹೇಳಿರುವಂಥದ್ದು. ಹಾಗಾಗಿ ಇವತ್ತು ಏನಾಗುತ್ತೆ ಅನ್ನೋ ದೊಡ್ಡ ಮಟ್ಟದ ಪ್ರಶ್ನೆ ಇತ್ತು. ಬಿ ರಿಪೋರ್ಟ್ಗೆ ಕೋರ್ಟ್ ಅಂಗೀಕಾರ ಮಾಡುತ್ತಾ ಅಥವಾ ತಿರಸ್ಕಾರ ಮಾಡುತ್ತಾ? ಯಾಕಂತಂದ್ರೆ Snehamayi Krishna ಅವರು ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು. ಇಲ್ಲ, ನಮ್ಮ ನಮ್ಮಲ್ಲಿ ಇನ್ನಷ್ಟು ಸಾಕ್ಷ್ಯಾಧಾರಗಳಿದೆ, ಮತ್ತಷ್ಟು ಪರಿಶೀಲನೆ ಮಾಡಬೇಕು ಅನ್ನೋದಾಗಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರೋದು. ಈಗ ಮೇ ಏಳಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ತನಿಖೆಯನ್ನ ಮುಂದುವರಿಸಬೇಕನ್ನೋದಾಗಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳಷ್ಟು ದೊಡ್ಡ ಮಟ್ಟದ ಸಂಕಷ್ಟ ಇದು. ಮತ್ತೆ ತನಿಖೆ ತೀವ್ರಗೊಳ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಶಾಕ್ ಅನ್ನ ಕೊಟ್ಟು ಬಿಟ್ಟಿದೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್. ಆ ಮೂಲಕವಾಗಿ ಇಡಿ ಕೂಡ ಈಗ ಇಡಿ ಮತ್ತು ದೂರುದಾರ Snehamayi Krishna ಅವರಿಬ್ಬರ ವಾದಕ್ಕೀಗ ಮನ್ನಣೆ ಸಿಕ್ಕಿದೆ. ಅಂದ್ರೆ ತಕರಾರು ಅರ್ಜಿ ಎತ್ತಿದ್ರು ಬಿ ರಿಪೋರ್ಟ್ ಸಲ್ಲಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದಾಗಿ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಈಗ ಆದೇಶ ಹೇಳಿದೆ, ಮಾಡಬಹುದು ಅನ್ನೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹಾಗಾಗಿ ಲೋಕಾಯುಕ್ತ ಬಿ ರಿಪೋರ್ಟ್ ವಿಚಾರಣೆಯ ಆದೇಶ ಸದ್ಯಕ್ಕೆ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ತಿಳಿದು ಬರ್ತಾ ಇದೆ. ಹಾಗಾಗಿನೇ ಮೇ ಏಳಕ್ಕೆ ವಿಚಾರಣೆಯನ್ನ ಲೋಕಾಗೆ ತನಿಖೆ ಮತ್ತಷ್ಟು ಮುಂದುವರಿಸಿ ಅದರ ವಿಚಾರಣೆಯನ್ನ ಕೋರ್ಟ್ ಮುಂದೆ ಇಡಬೇಕೆನ್ನುವಂತ ನಿಟ್ಟಿನಲ್ಲಿ ಆದೇಶ ಬಂದಿದೆ. ಮೇ ಏಳನೇ ತಾರೀಕಿನಂದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈ ಮೂಲಕ ಸಿದ್ದರಾಮಯ್ಯನವರಿಗೆ ಮತ್ತೆ ಬಿಗ್ ಶಾಕೆ ಎದುರಾಗಿದೆ. ಇಡಿ ಅಧಿಕಾರಿಗಳು ಕೂಡ ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು, ಜೊತೆಯಲ್ಲಿ ಮತ್ತೆ ತನಿಖೆಯನ್ನ ಮುಂದುವರಿಸಬೇಕೆನ್ನುವಂತ ನಿಟ್ಟಿನಲ್ಲಿ ಲೋಕಾಯುಕ್ತಕ್ಕೆ ಈಗ ಕೋರ್ಟ್ ಆದೇಶ ನೀಡಿದೆ. ಹಾಗಾಗಿ ಈ ಬಿ ರಿಪೋರ್ಟ್ ಬಗ್ಗೆ ಸದ್ಯಕ್ಕೆ ಆದೇಶ ಇಲ್ಲ ಅನ್ನೋದಾಗಿ ಬಹಳ ಸ್ಪಷ್ಟವಾಗಿ ಕೋರ್ಟ್ ಹೇಳಿದೆ. ಮಧ್ಯಂತರ ಆದೇಶವನ್ನ ನೀಡಿದೆ ಜನಪ್ರತಿನಿಧಿಗಳ ಕೋರ್ಟ್. ಹಾಗಾಗಿ ಮೇ ಏಳನೇ ತಾರೀಕು ಏನಾಗುತ್ತೆ, ಒಂದಾದ್ಮೇಲೆ ಒಂದಾದ್ಮೇಲೆ ದಿನಗಳೀಗ ಮುಂದೆ ಹೋಗ್ತಾನೆ ಇದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೆ ಮತ್ತೆ ಕಾನೂನು ಕುಣಿಕೆ ಜಾಸ್ತಿನೇ ಆಗ್ತಿದೆ. ಈ ಮೂಲಕವಾಗಿ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಇವತ್ತು ಸಿಗುತ್ತಾ ಅನ್ನೋ ಪ್ರಶ್ನೆ ಇತ್ತು. ಈ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು, ಈ ಮೂಲಕವಾಗಿ ಮೇ ಏಳನೇ ತಾರೀಕೀಗ ಸಿದ್ದರಾಮಯ್ಯನವರ ಭವಿಷ್ಯ ನಿರ್ಧಾರ ಆಗುತ್ತೆ. ಇಪ್ಪತ್ತು ದಿನಗಳ ಒಳಗೆ ಅಂತಿಮ ವರದಿಯನ್ನ ಸಲ್ಲಿಸುವಂತೆ ಆದೇಶವನ್ನ ನೀಡಲಾಗಿದೆ. ಲೋಕಾಯುಕ್ತ ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟಿದೆ ಕೋರ್ಟು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಈಗ ಸೂಚನೆ ಹೋಗಿದೆ. ಅಂತಿಮ ವರದಿಯ ಮೇಲೆ ಸಿಎಂ ಸಿದ್ದರಾಮಯ್ಯನವರ ಭವಿಷ್ಯ ನಿರ್ಧಾರ ಆಗುತ್ತೆ.
cm siddaramaiah ಮತ್ತಷ್ಟು ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಮೇ ಏಳರ ವರದಿ ಒಪ್ಪದೇ ಇದ್ರೆ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಸಂಕಷ್ಟ. ಹಾಗಾಗಿ ಮೇ ಏಳರಂದು cm siddaramaiah judgment day ಆಗಿದೆ. ಬಹಳ ಮಹತ್ವದ ದಿನ. ಅವತ್ತು ಕೋರ್ಟ್ನಿಂದ ಯಾವ ಆದೇಶ ಹೊರಬರುತ್ತಲ್ಲ ಅದು ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾ ಇದೆ. ಈಗಾಗಲೇ Snehamayi Krishna ಅವರ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ, ಸಾಕ್ಷಿಗಳಿದೆ, ನಂಬಿಕೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು. ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಕೆ ಮಾಡಿರುವಂತಹ ಬಿ ರಿಪೋರ್ಟ್ ಅನ್ನ ಪ್ರಶ್ನೆ ಮಾಡಿದ್ರು. ಈಗ ಮತ್ತೆ ತನಿಖೆಯನ್ನ ಮುಂದುವರಿಸುವಂತೆ ಕೋರ್ಟ್ ಇವತ್ತು ಆದೇಶವನ್ನ ಕೊಟ್ಟಿದೆ. mudacase ಸಿಎಂ siddaramaiah ತೀವ್ರಗೊಳ್ತಾ ಇದೆ. ಇನ್ನು ತನಿಖೆಯನ್ನ ಮುಂದುವರಿಸುವಂತೆ ಲೋಕಾಯುಕ್ತ ಪೊಲೀಸರಿಗೆ, ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ಮತ್ತೊಂದು ಕಡೆ ಬಿ ರಿಪೋರ್ಟ್ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯ ಆದೇಶ ಇಲ್ಲ. ವಿಚಾರಣೆಯನ್ನ ಮೇ ಏಳನೇ ತಾರೀಕಿನಂದು ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿಕೆಯನ್ನ ಮಾಡಲಾಗಿದೆ. ಹಾಗಾಗಿ ಇಪ್ಪತ್ತು ದಿನದ ಒಳಗಡೆ ಅಂತಿಮ ವರದಿಯನ್ನ ಸಲ್ಲಿಸುವಂತೆ ಈಗ ಆದೇಶವನ್ನ ನೀಡಲಾಗಿದೆ. ಮತ್ತೊಂದು ಕಡೆ ಇಡಿ ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದಾಗಿ ಕೋರ್ಟ್ ಹೇಳಿದೆ. ಒಂದು ಕಡೆ ಲೋಕಾಯುಕ್ತ ತನಿಖೆ ಮುಂದುವರಿತಾ ಇರೋದು, ಮತ್ತೊಂದು ಕಡೆ ಇಡಿ ಅಧಿಕಾರಿಗಳು ಕೂಡ ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು ಅನ್ನುವಂತ ಈ ಒಂದು ವಿಚಾರ ಸಿದ್ದರಾಮಯ್ಯನವರ ಅವರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ಗಂಭೀರ ಆರೋಪವನ್ನು ಹೊತ್ತಿರುವಂತಹ ಪ್ರಕರಣ ಇದು. ಅಕ್ರಮ ನಿವೇಶನ ಹಂಚಿಕೆ ಆಗಿದೆ ಎನ್ನುವಂತ ವಿಚಾರದಲ್ಲಿ ಒಂದು ಕಡೆ ಕಾನೂನು ಸಂಕಷ್ಟ, ಮತ್ತೊಂದು ಕಡೆ ರಾಜಕೀಯವಾಗಿಯೂ ಕೂಡ ಸಿದ್ದರಾಮಯ್ಯನವರಿಗೆ ಬಹಳ ಪ್ರಮುಖವಾಗಿರುವಂತಹ ಪ್ರಕರಣ ಇದು. ಆ ನಿಟ್ಟಿನಲ್ಲಿ ಅವರ ಭವಿಷ್ಯ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇ ಏಳನೇ ತಾರೀಕಿನಂದು ನಿರ್ಧಾರ ಆಗತ್ತೆ. ಲೋಕಾಯುಕ್ತ ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟಿದೆ ಕೋರ್ಟ್. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಇವತ್ತು ತನಿಖೆಯನ್ನ ಮತ್ತೆ ಮುಂದುವರಿಸುವುದಕ್ಕೆ ಡೈರೆಕ್ಷನ್ ಅನ್ನ ಕೊಟ್ಟಿದೆ. ಆ ಮೂಲಕವಾಗಿ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ, ಇಡಿ ಅಧಿಕಾರಿಗಳು ಕೂಡ ಸತತವಾಗಿ ಈ ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ದಾರೆ, ವಿಚಾರಣೆ ಮಾಡ್ತಿದ್ದಾರೆ, ತನಿಖೆ ನಡೆಸ್ತಿದ್ದಾರೆ. ಆ ನಿಟ್ಟಿನಲ್ಲಿ cm siddaramaiah ಮತ್ತಷ್ಟು ಬಿಗ್ ಡೇ ಆಗಿದೆ ಮೇ ಏಳನೇ ತಾರೀಕು.